ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ತಾನೇ ನಾವು ನೀವು ಎಲ್ಲ ರಕ್ಷಾಬಂಧನ ಹಬ್ಬವನ್ನು ಆಚರಿಸಿದ್ವಿ. ನಮ್ಮ ಸೋದರಿಯರೆಲ್ಲ ನಮಗೆ ರಾಖಿಯನ್ನು ಕಟ್ತಾರೆ, ರಕ್ಷಾಬಂಧನ ರಕ್ಷೆಯನ್ನು ನೀಡ್ತಾರೆ, ತದನಂತರ ತಿಲಕವನ್ನು ಇಡ್ತಾರೆ ಹಣೆಗೆ. ಅತ್ಯಂತ ಸೌಹಾರ್ದಯುತವಾದಂಥ ಬಂಧುತ್ವವನ್ನು ಸಾರುವಂಥ ಹಬ್ಬ ಇದು. ನಮ್ಮ ರಾಹುಲ್ ಗಾಂಧಿಯವರು ಯಾವ ರೀತಿ ಈ ಬಾರಿ ರಕ್ಷಾಬಂಧನವನ್ನು ಆಚರಿಸ್ಕೊಂಡ್ರು ಅನ್ನುವಂಥ ಕುತೂಹಲ ನನ್ನನ್ನು ಕಾಡ್ತು. ಹೀಗಾಗಿ ಗೂಗಲ್ಗೆ ಹೋಗಿ ರಾಹುಲ್ ಗಾಂಧಿ ಆ್ಯಂಡ್ ರಕ್ಷಾಬಂಧನ್ ಅಂತ ಟೈಪ್ ಮಾಡಿ ನೋಡಿದೆ. ಯಾಕೆಂದರೆ ಯಾವುದೇ ಚಾನಲ್ನಲ್ಲಾಗಲಿ, ಯಾವುದೇ ಟಿ ವಿ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾದಲ್ಲಾಗಲಿ ಎಲ್ಲಿಯೂ ಇವರ ಅಣ್ಣ ತಂಗಿಯ ರಕ್ಷಾಬಂಧನ ಹಬ್ಬ ಆಚರಿಸೋಂಥ ಮಾಹಿತಿ ಇರಲಿಲ್ಲ. ಆದ್ದರಿಂದ ಗೂಗಲ್ ಏನಾದರೂ ಕೊಡತ್ತಾ ಅಂತ ನೋಡೋಣ ಅಂತ ಪ್ರಯತ್ನ ಮಾಡಿದಾಗ ಒಂದು ಅಪರೂಪದಲ್ಲಿ ಅಪರೂಪದ ಒಂದು ಚಿತ್ರ ನನಗೆ ಲಭ್ಯ ಆಯಿತು. ಏನು, ಅಣ್ಣ ತಂಗಿಯನ್ನು ತಪ್ಕೊಂಡಿದ್ದಾನೆ ರಾಹುಲ್ ಗಾಂಧಿ ಪ್ರಿಯಾಂಕಾ ವಾಡ್ರಾನನ್ನು. ಕೆಳಗೆ ಒಂದು ರಾಖಿಯ ಚಿತ್ರವನ್ನು ಹಾಕಲಾಗಿದೆ, ಹ್ಯಾಪಿ ರಕ್ಷಾಬಂಧನ್ ಅಂತ ಮೇಲ್ಗಡೆ ಬರೆಯಲಾಗಿದೆ. ಅಂದರೆ ರಾಹುಲ್ ಗಾಂಧಿಗೆ ಈ ಬಾರಿ ರಕ್ಷಾಬಂಧನಕ್ಕೆ ಹಿಂದೂಗಳಿಗೆ ಶುಭಾಶಯವನ್ನು ಕೋರಬೇಕು ಅನ್ನುವಂಥ ಒಂದು ಒಳ್ಳೆ ಬುದ್ಧಿ ಬಂದಿದೆ ಅಂತ ಆಯಿತು. ಆದರೆ ಇದನ್ನೇ ಅವರು ಸರಿಯಾಗಿ ತನ್ನ ಸೋದರಿಯ ಕೈಯಿಂದ ರಕ್ಷಾಬಂಧನವನ್ನು, ರಾಖಿಯನ್ನು ಕೈಗೆ ಕಟ್ಸ್ಕೊಂಡು ಫೋಟೋ ಹಾಕಿದರೆ ಎಷ್ಟು ಸ್ತುತ್ಯಾರ್ಹವಾಗ್ತಿತ್ತು, ಎಷ್ಟು ಯೋಗ್ಯ ಅನ್ಸ್ಕೊತಿತ್ತು. ಮತ್ತು ಹಿಂದೂ ಧರ್ಮದ ಬಗ್ಗೆ ಈತನಿಗಿರುವಂಥ ಭಾವ ಅಟ್ಲೀಸ್ಟು ಸ್ವಲ್ಪ ಆದರೂ ಆವಿರ್ಭವಿಸ್ತಾ ಇತ್ತು ಅಂತ ನನಗನಿಸಿದ್ದು. ನೀವು ಎಲ್ಲಿಯೇ ನೋಡ್ರಿ, ಇವರ ಕುಟುಂಬದವರು ಹಿಂದೂ ಧರ್ಮದ ಹಬ್ಬಗಳನ್ನು ಆಚರಿಸಂಥ ಫೋಟೋಗಳು ತೀರಾ ಅಂದರೆ ತೀರಾ ಅಪರೂಪದಲ್ಲಿ ಸಿಗುವಂಥವು. ನನಗಂತೂ ಕಂಡೇ ಇಲ್ಲ, ನಿಮ್ಗೆ ಎಲ್ಲಾದರೂ ಸಿಕ್ಕರೂ ಸಿಗಬಹುದೇನೋ. ಯಾಕೆ ಹೀಗೆ ಯಾಕೆ ಹೀಗೆ ಅಂದರೆ, ಮೊದಲನೇದಾಗಿ ಅವರ ಕೌಟುಂಬಿಕ ಹಿನ್ನೆಲೆ, ಎರಡನೇದಾಗಿ ಅವರ ಒಡನಾಟ, ಮೂರನೇದಾಗಿ ಅವರ ಮಾನಸಿಕ ಸ್ಥಿತಿ, ನಾಲ್ಕನೆಯದಾಗಿ ಎಲ್ಲಿ ನಾವು ಹಿಂದೂ ಹಬ್ಬ ಆಚರಿಸಿದರೆ ನಮ್ಮನ್ನು ಮುಸಲ್ಮಾನರು ಕೈ ಬಿಟ್ಬಿಡ್ತಾರೆ ಎನ್ನುವಂಥ ಆತಂಕ. ಈ ನಾಲ್ಕು ಕಾರಣಗಳಿಗಾಗಿ ಇವರು ಬಹುಶಃ ಹಿಂದೂ ಧರ್ಮದ ಯಾವ ಹಬ್ಬಗಳನ್ನು ಆಚರಿಸುವುದಿಲ್ಲ ಅಂತ ಕಾಣುತ್ತೆ. ನಮಗೇನಿವರು ರಕ್ಷಾಬಂಧನದ ಶುಭಾಶಯ ಕೋರದೆ ಹೋಗಿದ್ರೆ ನಮ್ಮ ಹಬ್ಬ ಏನು ನಿಂತು ನಿಲ್ತಿರ್ಲಿಲ್ಲ, ನಮ್ಮ ಸೋದರಿಯರು ನಮಗೆ ರಾಖಿ ಕಟ್ಟುವುದೇನು ನಿಲ್ಲಿಸ್ತಿರ್ಲಿಲ್ಲ, ನಮ್ಮ ಹಬ್ಬಕ್ಕೆ ಯಾವುದೇ ರೀತಿಯ ಚ್ಯುತಿ ಬರ್ತಿರ್ಲಿಲ್ಲ. ಆದರೆ ಹೀಗೆ ಕಪಟ ನಾಟಕ ಆಡುವ ಮೂಲಕ ತಮ್ಮನ್ನ ತಾವು ಈ ಅಣ್ಣ ತಂಗಿ ಇಬ್ಬರು ಎಕ್ಸ್ಪೋಸ್ ಮಾಡಿಕೊಂಡಿದ್ದಾರೆ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ಹಾಗಾದರೆ ಒಂದೊಂದಾಗಿ ನೋಡ್ತಾ ಬರೋಣ, ಯಾಕೆ ಇವರಿಗೆ ನಮ್ಮ ಹಿಂದೂ ಧರ್ಮದ ಆಚರಣೆಗಳ ಬಗ್ಗೆ ಆಚರಣೆಗಳ ಬಗ್ಗೆ ನಂಬಿಕೆ ಇಲ್ಲ ಅಂತ. ಇವರ ಮೊದಲನೇದಾಗಿ ಕೌಟುಂಬಿಕ ಹಿನ್ನೆಲೆ. ಕೌಟುಂಬಿಕ ಹಿನ್ನೆಲೆ ಏನು? ರಾಹುಲ್ ಗಾಂಧಿಯ ಅಜ್ಜಿ ಮುತ್ತಜ್ಜ ಪಂಡಿತ್ ನೆಹರು ಅಂತ ಹೆಸರಿಟ್ಕೊಂಡು ಹಿಂದೂ ಪಂಡಿತರು ಅಂತ ಹೇಳಿದ್ರು ಕೂಡ ಮಗಳು ಮದುವೆಯಾಗಿದ್ದು ನಿಮಗೆ ಗೊತ್ತಿರೋ ಹಾಗೆ ಫಿರೋಜ್ ಜಹಾಂಗೀರ್ ಘ್ಯಾಂಡಿ ಅನ್ನುವಂಥ ವ್ಯಕ್ತಿಯ ಜೊತೆ, G H A N D Y, Firoz Jahangir Ghandy ಅವರ ನಿಜವಾದ ಹೆಸರು. ಇವರು ಹಿಂದೂ ಧರ್ಮೀಯ ಅಲ್ಲ, ಈತ ಪಾರ್ಸಿ ಧರ್ಮದವರು. ಇವರು ಇವರ ಕಬರ್, ಇವರ ಗೋರಿ ಏನಿದೆ ಅದು ಈಗಲೂ ಕೂಡ ಅಲಹಾಬಾದ್ದಲ್ಲಿದೆ, ಅಲ್ಲಿ ಯಾರು ಪ್ರಯಾಗರಾಜದಲ್ಲಿದೆ. ಅಲ್ಲಿ ಯಾರು ಇವರು ಯಾವ ಕುಟುಂಬದವ್ರು ಹೋಗಿದ್ದನ್ನು ನಾನು ಯಾವತ್ತೂ ನಾನು ನೋಡಿಲ್ಲ. ಇವರು ಹುಟ್ಟಿದ್ದು ಹನ್ನೆರಡು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಹನ್ನೆರಡು, ಸಾವಿರದ ಒಂಬೈನೂರ ಹನ್ನೆರಡು ಹನ್ನೆರಡರಲ್ಲಿ ಇವರು ಜನಿಸ್ತಾರೆ. ಮುಂದೆ ಸಾವಿರದ ಒಂಬೈನೂರ ಮೂವತ್ತ್ಮೂರಕ್ಕೆ ಇಂದಿರಾ ಪ್ರಿಯದರ್ಶಿನಿ ಅವರನ್ನು ಪ್ರಪೋಸ್ ಮಾಡ್ತಾರೆ ಈ ಮನುಷ್ಯ. ಈತ ಗಾಂಧಿವಾದಿ, ಗಾಂಧಿಯವರ ನೆರಳಿನಲ್ಲಿ ನಡ್ಕೊಂಡು ಬಂದಂಥ ಮನುಷ್ಯ. ಎಷ್ಟೋ ಸಲ ಗಾಂಧಿಯವ್ರನ್ನ ಮುಂದೆ ವಿರೋಧಿಸ್ತಾರೆ, ಅದು ಬೇರೆ ಬೇರೆ ಸಂದರ್ಭಗಳಲ್ಲಿ, ಅದನ್ನ ಇನ್ಯಾವುದರ ಸಂಚಿಕೆಯ ಸಂದರ್ಭದಲ್ಲಿ ಹೇಳೋಣ. ಈಗ ಕೌಟುಂಬಿಕ ಹಿನ್ನೆಲೆ ಹೇಳ್ತಾ ಇರೋದ್ರಿಂದ ಇದನ್ನು ರೆಫರ್ ಮಾಡೋದು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ವಿಷಯಾಂತರ ಆಗತ್ತೆ ಅಂತ. ಇವರು ಗಾಂಧಿಯಿಂದ ಪ್ರೇರಣೆ ಆಗಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಘ್ಯಾಂಡಿ ಇದ್ದದ್ದನ್ನು ಅವರು ಗಾಂಧಿ ಮಾಡ್ಕೋತಾರೆ. G H A N D Y ಇದ್ದದ್ದನ್ನು G A N D H I ಅಂತ ಮಾಡ್ಕೋತಾರೆ. ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಇಂದಿರಾ ಪ್ರಿಯದರ್ಶಿನಿ ಅವರು ಪ್ರಪೋಸ್ ಮಾಡ್ತಾರೆ. JawaharlalNehru ಅವರಿಗೆ ಈತನ ಜೊತೆ ಮದುವೆ ಮಾಡಿಕೊಡೋದು ಇಷ್ಟ ಇರೋದಿಲ್ಲ. ಗಾಂಧಿ ಹತ್ರ ಹೋಗಿ ಹೇಳ್ತಾರೆ, ಹೇಗಾದರೂ ಮಾಡಿ ಮದುವೆಯನ್ನು ತಪ್ಪಿಸು ಅಂತೇಳಿ. ಮೊದಲೇ ಕಾರಣ ಹೇಳ್ತಾರೆ, ಇಲ್ಲ ನನ್ನ ಮಗಳಿಗೆ ಕೇವಲ ಹದಿನಾರು ವರ್ಷ, ನಿನಗೆ ಇಪ್ಪತ್ತೊಂದು ವರ್ಷ. ಯಾಕಂದ್ರೆ ಹತ್ತೊಂಬತ್ತರ ಹನ್ನೆರಡರಲ್ಲಿ ಹುಟ್ಟಿದ್ದಾತ ಫಿರೋಜ್ ಗಾಂಧಿ. ಹತ್ತೊಂಬತ್ತು ನೂರ ಮೂವತ್ತ್ಮೂರಕ್ಕೆ ಪ್ರಪೋಸ್ ಮಾಡ್ತಾರೆ ಮದುವೆ ಮಾಡ್ಕೋತೀನಿ ಅಂತ. ನಿನಗೇನೋ ಇಪ್ಪತ್ತೊಂದು ವರ್ಷ ಆಗಿದೆ, ನನ್ನ ಮಗಳಿಗೆ ಹದಿನಾರು ವರ್ಷ, ಈ ವಯಸ್ಸಲ್ಲಿ ಮದುವೆ ಮಾಡೋದಿಲ್ಲ. ಮುಂದೆ ಇಂದಿರಾ ಪ್ರಿಯದರ್ಶಿನಿ ಇಂಗ್ಲೆಂಡಿಗೆ ಹೋಗ್ತಾರೆ. ಅಲ್ಲಿ ಮತ್ತೆ ಈತನೂ ಕೂಡ ಅಲ್ಲೇ ಇರ್ತಾನೆ. ಇವರಿಬ್ಬರ ಸ್ನೇಹ ಬೆಳೆಯುತ್ತೆ. ಬೆಳೆದ ಮೇಲೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಇವರಿಬ್ಬರ ಮದುವೆಯಾಗತ್ತೆ. ಇಂದಿರಾ ಪ್ರಿಯದರ್ಶಿನಿ ಹಾಗೂ ಜಹಾ ಫಿರೋಜ್ ಜಹಾಂಗೀರ್ ಗಾಂಧಿಯ ಮದುವೆಯಾಗತ್ತೆ ಹತ್ತೊಂಬತ್ತು ನೂರ ನಲವತ್ತ ಎರಡಕ್ಕೆ. ಮದುವೆ ಹಿಂದೂ ಧರ್ಮದ ಪ್ರ ಸಂಪ್ರದಾಯದಂತೆ ಆದರೂ ಕೂಡ ಗಾಂಧಿ ಇದಾರಲ್ಲ, ಈತ ಹಿಂದೂ ಧರ್ಮಕ್ಕೆ ಮತಾಂತರ ಆಗೋದಿಲ್ಲ, ತನ್ನ ಪಾರ್ಸಿ ಧರ್ಮವನ್ನೇ ಪಾಲಿಸ್ತಾ ಇರ್ತಾನೆ ತನ್ನ ಕುಟುಂಬದಲ್ಲಿಯೂ ಕೂಡ. ಅದಾದ ಮೇಲೆ ರಾಜೀವ್ ಗಾಂಧಿ ಹುಟ್ಟುತ್ತಾರೆ, ಸಂಜಯ್ ಗಾಂಧಿ ಹುಟ್ಟುತ್ತಾರೆ, ಅವರ ಕೌಟುಂಬಿಕ ಜೀವನ ನಡೀತಾ ಇರುತ್ತೆ. ಮುಂದೆ ರಾಜೀವ್ ಗಾಂಧಿ ಯಾವಾಗ ಕ್ಯಾಂಬ್ರಿಡ್ಜ್ನಲ್ಲಿ ಓದ್ತಾ ಓದ್ತಾ ಇರ್ತಾರೋ ಅಲ್ಲಿ ಒಬ್ಬ ಯುವತಿಯನ್ನು ಪರಿಚಯ ಮಾಡ್ಕೋತಾರೆ. ಆಕೆ ಹೆಸರು, ಅಸಲಿ ಹೆಸರು ಹೇಳ್ತೀನಿ, ಹೆಡ್ರಿಜ್ ಆಂಟೋನಿಯಾ ಅಲ್ಬೈನಾ ಮೊಯ್ನಾ ಅಂತೇಳಿ ಅವರ ಹೆಸರು. ಈಗ ಅವರಿಗೆ ಸೋನಿಯಾ ಗಾಂಧಿ ಅಂತ ಕರೆಯಲಾಗ್ತಾ ಇದೆ ಭಾರತ ದೇಶದಲ್ಲಿ. ಅವರು ಇಟಾಲಿಯನ್ ಯುವತಿಯಾಗಿದ್ದರು. ಹೆಡ್ರಿಜ್ ಆಂಟೋನಿಯಾ ಅಲ್ಬೈನಾ ಮೊಯ್ನಾ, M O I N A, ಮೈನೋ ಮೋನೆ, ಸೋನಿಯಾ ಮೈನೋ, ಸೋನಿಯಾ ಮೈನೋ ಅಂತಾರಲ್ಲ, ಮೊಯ್ನಾ ಅವ್ರ ಹೆಸರು. ಅಸಲಿ ಹೇಳ್ತಾ ಇರೋದು ನಾನು, ಖಚಿತವಾಗಿ ಅಲ್ಲಿ ಇಟಲಿಯಲ್ಲಿರುವಂಥ ದಾಖಲೆಗಳ ಪ್ರಕಾರ ಮಾತಾಡ್ತಾ ಇರೋದು. ಇವರ ಹೆಸರು ಇವರು ಪರಿಚಯ ಆಗ್ತದೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ. ಇವರಿಬ್ಬರ ಮಧ್ಯೆ ಸ್ನೇಹ ಆಗುತ್ತೆ. ಮುಂದೆ ಇಂಗ್ಲೆಂಡಿಗೆ ಇವರು ವಲಸೆ ಬರ್ತಾರೆ. ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಬಂದ ಸಂದರ್ಭದಲ್ಲಿ ಈಕೆ ಒಂದು ಪಾಕಿಸ್ತಾನಿ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಕೆಲಸ ಮಾಡುವಾಗ ಇವರ ಸ್ನೇಹ ಬೆಳೆಯುತ್ತೆ. ಮುಂದೆ ಇಪ್ಪತ್ತೈದು ಫೆಬ್ರವರಿ ಹತ್ತೊಂಬತ್ತು ನೂರ ಅರವತ್ತೆಂಟಕ್ಕೆ ರಾಜೀವ್ ಗಾಂಧಿ ಜೊತೆ ಕ್ಯಾಥೋಲಿಕ್ ಕ್ರೈಸ್ತ ಮತವನ್ನು ಆಚರಿಸ್ತಾ ಇದ್ದಂಥ, ಆಚರಣೆ ಇಟ್ಟುಕೊಳ್ಳಂಥ ಇಟಾಲಿಯನ್ ಯುವತಿ ಈ ಅಲ್ಬೈನಾ ಮೊಯ್ನಾ ಜೊತೆ ಅವರ ಮದುವೆಯಾಗತ್ತೆ. ಸೋನಿಯಾ ಗಾಂಧಿ ಅಂತ ದಯವಿಟ್ಟು ಹೇಳ್ಬಿಡಿ, ಅವಾಗ ಅವರು ಅಲ್ಬೈನಾ ಮೊಯ್ನಾ ಎಲ್ಲಿವರೆಗೂ ಎಲ್ಲಿವರೆಗೂ ಅಂದರೆ ಮೂವತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತ್ಮೂರರವರೆಗೂ, ಅಂದರೆ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ಮುಂದೆ ಹದಿನೈದು ವರ್ಷಗಳ ಕಾಲ ಅವರು ಇಟಾಲಿಯನ್ ಪ್ರಜೆಯಾಗಿಯೇ ಭಾರತದಲ್ಲಿ ಪ್ರಧಾನಿ ನಿವಾಸದಲ್ಲಿ ವಿದೇಶಿ ನಾಗರಿಕರೊಬ್ಬರು ವಾಸ ವಾಸ್ತವ್ಯ ಮಾಡ್ತಾ ಇರ್ತಾರೆ ಸೊಸೆಯಾಗಿ. ನಾನು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಅತ್ಯಂತ ಆಯಕಟ್ಟಿನ ಪ್ರದೇಶ ಅಂತ ಯಾವುದಾದ್ರೂ ಇದ್ದರೆ ಅದು ಪ್ರಧಾನಿ ನಿವಾಸ, ರಾಷ್ಟ್ರಪತಿಗಳ ನಿವಾಸ, ಸೈನ್ಯಾಧಿಕಾರಿಗಳ ನಿವಾಸ, ಕೇಂದ್ರ ಸಚಿವರ ನಿವಾಸ, ಇಂಥವೆಲ್ಲ ಆಯಕಟ್ಟಿನ ಜಾಗಗಳಿವು. ಯಾಕಂದರೆ ದೇಶದ ನಡೆಯುವಂಥ ಆಗು ಹೋಗುಗಳೆಲ್ಲ ಅಲ್ಲಿ ಅಲ್ಲಿ ನಡ್ಕು ನಡೀತಾ ಇರುವಂಥ ಜಾಗ. ಆ ಜಾಗದಲ್ಲಿ ಚಾಣಕ್ಯ ಹೇಳುವ ಪ್ರಕಾರ ಯಾವುದೇ ಒಬ್ಬ ವಿದೇಶಿ ವ್ಯಕ್ತಿ, ಅಂದರೆ ಹೊರ ರಾಜ್ಯದ ವ್ಯಕ್ತಿ ಅಲ್ಲಿ ಆಯಕಟ್ಟಿನ ಜಾಗದಲ್ಲಿ ಆತನನ್ನು ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಅವು ವಿದೇಶ ಅಂತ ಹೇಳ್ತಿರ್ಲಿಲ್ಲ ಆ ಕಾಲದಲ್ಲಿ, ಪರರಾಜ್ಯದ ವ್ಯಕ್ತಿಯನ್ನು ತನ್ನ ಜಾಗದಲ್ಲಿ ಇಟ್ಕೋಬಾರ್ದು ಅಂತ. ಯಾಕೆಂದರೆ ಆತ ಕುತಂತ್ರ ಮಾಡುವ ಸಾಧ್ಯತೆ ಇದೆ, ದೇಶದ ವಿರುದ್ಧ ದ್ರೋಹದ್ರೋಹ ಮಾಡುವ ಸಾಧ್ಯತೆ ಇರುತ್ತೆ, ಆದ್ದರಿಂದ ಅವರನ್ನು ದೂರ ಇಡಬೇಕು ಅಂತ. ಆದರೆ ಭಾರತ ದೇಶದಲ್ಲಿ ನಾವು ಎಷ್ಟು ಸ್ವೇಚ್ಛಾಚಾರದಿಂದ ಬದುಕಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ ವಿ ಐ ಪಿಗಳಿಗೆ ಅಂದರೆ, ಸ್ವತಃ ಇಂದಿರಾ ಗಾಂಧಿ ಇಟಾಲಿಯನ್ ಪ್ರಜೆ ಅಂತ ಅನ್ಸ್ಕೊಂಡಂತ ಈ ಅಲ್ಬೈನಾ ಮೊಯ್ನಾ, ಆಂಟೋನಿಯಾ ಅಲ್ಬೈನಾ ಮೊಯ್ನಾ ಅವ್ರನ್ನ ಮನೆಯಲ್ಲಿ ಇಟ್ಕೋತಾರೆ. ಹತ್ತೊಂಬತ್ತು ನೂರ ಅರವತ್ತೆಂಟು ಫೆಬ್ರವರಿ ಇಪ್ಪತ್ತೈದಕ್ಕೆ ಮದುವೆ ಆಗುತ್ತೆ. ಮೂವತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತ್ಮೂರರವರೆಗೂ ಆಕೆ ಇಟಾಲಿಯನ್ ಪ್ರಜೆಯಾಗಿ ಭಾರತ ದೇಶದಲ್ಲಿ ಪ್ರಧಾನಿ ನಿವಾಸದಲ್ಲಿ ಇರ್ತಾರೆ. ಅದ್ರ ಬಗ್ಗೆ ಜಾಸ್ತಿ ಈಗ ಚರ್ಚೆ ಮಾಡೋದು ಬೇಡ, ನಾವು ಮಾತಾಡ್ತಾ ಇರೋದು ಅವರ ಧರ್ಮದ ಬಗ್ಗೆ, ಅಲ್ಲಿ ಆಚರಣೆಗಳ ಬಗ್ಗೆ. ಈಕೆ ಭಾರತ ದೇಶದಲ್ಲಿದ್ದರೂ ಕೂಡ ಸ್ವತಃ ರಾಜೀವ್ ಗಾಂಧಿ ಅನ್ನುವಂಥ ಹಿಂದೂವನ್ನು ಮದುವೆ ಆದರೂ ಕೂಡ ತಾನು ಕ್ರೈಸ್ತ, ಕ್ಯಾಥೋಲಿಕ್ ಕ್ರೈಸ್ತ ಆಚರಣೆಯನ್ನು ಪಾಲಿಸ್ಕೊಂಡು ಬಂದಂಥವ್ರು. ಈಗಲೂ ಟೆನ್ ಪಜ ಜನಪತ್ತಲ್ಲಿ ಪ್ರತಿ ಭಾನುವಾರ ದಿವಸ ಅಲ್ಲಿಗೆ ಬಿಷಪ್ ಬಂದು, ಪಾಸ್ಟರ್ಗಳು ಬಂದು ಇವ್ರಿಗೆ ಕನ್ಫೆಷನ್ ಎಲ್ಲ ಮಾಡಿಸಿ ಹೋಗ್ತಾರೆ. ನಿರಂತರವಾಗಿ ನಡೀತಾ ಇರುವಂಥ ಪ್ರಕ್ರಿಯೆ. ನಮ್ಗೆ ಅದ್ರ ಬಗ್ಗೆ ಅಭ್ಯಂತರ ಇಲ್ಲ, ಅವರವರ ಆಚರಣೆ ಅವರ. ಆದರೆ ಭಾರತದಲ್ಲಿ ಒಂದು ವ್ಯವಸ್ಥೆ ಏನಿದೆ ಅಂತಂದರೆ, ಇಲ್ಲಿ ಯಾವ ಕುಟುಂಬಕ್ಕೆ ಒಂದು ಯುವತಿಯನ್ನು ಮನೆಗೆ ತರ್ತೀವೋ ಅಲ್ಲಿ ಆಚರಣೆಯನ್ನು ಆಕೆ ಪಾಲಿಸ್ಕೊಂಡು ಹೋಗ್ತಾಳೆ, ಆ ಮನೆತನವನ್ನು ಮುಂದುವರ್ಸ್ಕೊಂಡು ಹೋಗ್ತಾಳೆ ಅಂತ ನಮ್ಮ ಹಿಂದೂ ಧರ್ಮದ, ನಮ್ಮ ಸನಾತನ ಸಂಸ್ ಧರ್ಮದ ಸಂಸ್ಕೃತಿಯಾಗಿದೆ. ಯಾವುದೇ ಜಾತಿ ಇರಬಹುದು, ಆದರೆ ಆ ಧರ್ಮ ಯಾವುದಿದೆ ಮತ್ತು ಆ ಜಾತಿ ಯಾವುದಿದೆ ಅದಕ್ಕೆ ಅನುಗುಣವಾದಂಥ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳುವಂಥ ಪರಂಪರೆ ಭಾರತ ದೇಶದಲ್ಲಿ ಬಂದಿದೆ. ಇಟಾಲಿಯನ್ ಪ್ರಜೆ ಆಗಿದ್ರೂ ಕೂಡ ಭಾರತದಲ್ಲಿ ಇರಬೇಕು ಅಂದರೆ, ಭಾರತದ ನಾಗರಿಕರಾಗಬೇಕು ಅಂದರೆ, ಭಾರತದ ಪ್ರಜೆ ಆಗಬೇಕು ಅಂದರೆ ಭಾರತದ ಆಚರಣೆಗಳನ್ನು ಅವರು ಒಪ್ಕೊಳ್ಳೇಬೇಕು, ಅನಿವಾರ್ಯ ಅದು. ಆದರೆ ಯಾವ ರೀತಿ ಇವರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತಂದರೆ, ಇವರ ಮನೆ ಹಿಂಭ ಹಿಂಭಾಗದಲ್ಲಿ ಟೆನ್ ಜನಪತ್ ಹಿಂದ್ಗಡೆ ಒಂದು ಸಣ್ಣದಾದ ಚರ್ಚ್ ರೀತಿಯಾದಂಥ ಪ್ರೇಯರ್ ಹಾಲ್ ಇದೆ. ಇವ್ರಿಗೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಆ ರೀತಿಯೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ ವಿನಃ ಯಾವ ರಾಜೀವ್ ಗಾಂಧಿ ಪಾರ್ಸಿ ಕುಟುಂಬದಿಂದ ಬಂದಿರಲ್ಲ, he is a Parsi, ಆತ ಹಿಂದೂ ಅನ್ಲಿಕ್ಕಾಗಲ್ಲ, ಹಿಂದೂ ಆಚರಣೆ ಅಂತೂ ಹೇಳಲಿಕ್ಕಾಗಲ್ಲ ನಾವು ಅವ್ರಿಗೆ.
ಏಕೆಂದರೆ ಆತನ ತಾಯಿ ಇಂದಿರಾ ಗಾಂಧಿ ಹಿಂದೂ ಆದರೂ ಕೂಡ ಆಕೆ ಪಾರ್ಸಿಯನ್ನು ಮದುವೆ ಆಗಿದ್ದರಿಂದ ಪಾರ್ಸಿ ಸಂಪ್ರದಾಯದ ವ್ಯಕ್ತಿ ಅಂತಲೇ ನಾವು ಅವ್ರನ್ನ ಕರಿಬೇಕಾಗತ್ತೆ. ಅವ್ರು ಯಾವ ಆಚರಣೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿ ನಮಗೆ ಲಭ್ಯ ಆಗೋದಿಲ್ಲ. ಮುಂದೆ ಎರಡು ಮಕ್ಕಳು ಹುಟ್ಟುತ್ತಾರೆ ಇವ್ರಿಗೆ. ಹತ್ತೊಂಬತ್ತರ ಎಪ್ಪತ್ತರಲ್ಲಿ ರಾಜೀವ್ ರಾಹುಲ್ ಗಾಂಧಿ ಅವರ ಜನನ ಆಗತ್ತೆ. ಹತ್ತೊಂಬತ್ತರ ಎಪ್ಪತ್ತೆರಡರಲ್ಲಿ ಪ್ರಿಯಾಂಕಾ ವಾಡ್ರಾ ಪ್ರಿಯಾಂಕಾ ಗಾಂಧಿ ಅವರ ಜನನ ಆಗತ್ತೆ. ಆಕೆ ಪ್ರಿಯಾಂಕಾ ಅವರು ಹದಿನೆಂಟು ಫೆಬ್ರವರಿ ಹತ್ತೊಂಬತ್ತು ನೂರ ತೊಂಬತ್ತೇಳಕ್ಕೆ ನೈನ್ಟೀನ್ ನೈಂಟಿ ಸೆವೆನ್, ಆವಾಗ ನೈನ್ಟೀನ್ ಸೆವೆಂಟಿ ಟೂಗೆ ಆಕೆ ಹುಟ್ಟಿರೋದು, ಇಪ್ಪತ್ತೈದು ವರ್ಷ ಆಗಿರುತ್ತೆ. ಆವಾಗ RobertVadera ಅನ್ನುವಂಥ ಒಬ್ಬ ಕ್ರೈಸ್ತ ಯುವಕನನ್ನು ಪ್ರೀತಿಸಿ ಮದುವೆ ಆಗ್ತಾರೆ. ಆತನ ಹಿನ್ನೆಲೆಯ ಬಗ್ಗೆ ನಾನು ನಿಮ್ಗೆ ಹೇಳಬೇಕಾಗಿಲ್ಲ. ಆತನ ಮತ ಮತ್ತು ಧರ್ಮದ ಬಗ್ಗೆ ಮಾತ್ರ ಈಗ ನಾನು ಮಾತಾಡ್ತಾ ಇರುವಂಥದ್ದು. ಇವರ ಆಚರಣೆ ಕೂಡ ಕ್ರೈಸ್ತ ಆಚರಣೆ ಆಗಿರುತ್ತೆ. ಈ ಈಕೆ ಕೂಡ ಪಾರ್ಸಿ ಧರ್ಮವನ್ನು ಪಾಲಿಸ್ತಾ ಇರೋದಿಲ್ಲ, ಹಿಂದೂ ಧರ್ಮವನ್ನು ಪಾಲಿಸ್ತಾ ಇರೋದಿಲ್ಲ. ಈ ಹಿನ್ನೆಲೆ ಇರುವಂಥ ಗಾಂಧಿ ಕುಟುಂಬದ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ ರಕ್ಷಾಬಂಧನದ ಸಂದರ್ಭದಲ್ಲಿ ಹಿಂದೂ ಧರ್ಮೀಯರಿಗೆ ಶುಭಾಶಯವನ್ನು ಕೋರಿದ್ದಾರೆ. ಇವರು ಕೌಲ್ ದತ್ತಾತ್ರೇಯ ಗೋತ್ರ ಅಂತ ಸುಳ್ಳು ಹೇಳಿ ನಮ್ಮ ಈಶ್ವರನಿಗೆ ಜಲಾಭಿಷೇಕ ಮಾಡ್ಲಿಕ್ಕೆ ಹೋಗ್ತಾರೆ. ಚಕ್ಕಂಬಕ್ಕಳ ಹಾಕೊಂಡು ಕುತ್ಕೊಳ್ಳಿಕ್ಕೆ ಪದ್ಮಾಸನದಲ್ಲಿ ಕೂಡ್ಲಿಕ್ಕೆ ಆಗದೆ ಇದ್ದಾಗ ನಮಾಜ್ ಕೂಡೋ ರೀತಿಯಲ್ಲಿ ಕೂತ್ಕೋತಾರೆ. ಹೇಗೆ ಕೂಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಜನಿವಾರವನ್ನು ಹೇಗೆ ಧರಿಸಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಯಾಕೆಂದರೆ ಇವರು ಕೌಟುಂಬಿಕ ಹಿನ್ನೆಲೆ ಅದರಿಂದ ಬಂದದ್ದಲ್ಲ. ಆದ್ದರಿಂದ ಆದರೆ ಅವರಿಗೆ ಒಂದು ಖಚಿತವಾಗಿ ಗೊತ್ತಿದೆ ಏನಂದರೆ, ನೂರಕ್ಕೆ ನೂರರಷ್ಟು ಮುಸಲ್ಮಾನರು ನಮಗೆ ಮತ ಹಾಕಿದರೂ ಕೂಡ ನಾವು ಈ ದೇಶದ ಪ್ರಧಾನಿ ಆಗಲಿಕ್ಕೆ ಆಗೋದಿಲ್ಲ ಅಂತ ರಾಹುಲ್ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆತನಿಗೆ ಹಿಂದೂಗಳ ಮತ ಬೇಕೇ ಬೇಕು, ಆದರೆ ಹಿಂದೂ ಧರ್ಮದ ಆಚರಣೆಗಳು ಬೇಡ. ಹಿಂದೂ ಧರ್ಮದ ಆಚರಣೆ ಮಾಡ್ತೀನಿ ಅಂತ ನಾಟಕವನ್ನು ಮಾಡಬೇಕು. ಆ ನಾಟಕವನ್ನು ಕೂಡ ಸರಿಯಾಗಿ ಮಾಡಲಿಕ್ಕೆ ಈತನಿಗೆ ಬರುವುದಿಲ್ಲ. ಈಗ ರಾಜನ ವೇಷ ಹಾಕಿದ ಮೇಲೆ ತಲೆ ಮೇಲೆ ಪೇಟ ಇಟ್ಕೊಳ್ಬೇಕು, ಕತ್ತಿ ಇಟ್ಕೊಳ್ಳೇಬೇಕು. ಕತ್ತಿ ಹರಿತವಾಗಿದೆಯೋ ಬೇರೆ ವಿಚಾರ. ರಾಜ ಅಂದ ತಕ್ಷಣ ಪೇಟ ಒಂದು ಪಕ್ಕ ಪಕ್ಕದಲ್ಲಿ ಒಂದು ಕತ್ತಿ ಎರಡು ಇರಲೇಬೇಕು. ಆದರೆ ರಾಹುಲ್ ಗಾಂಧಿಗೆ ಈ ಕನಿಷ್ಠ ವಿವೇಚನೆ, ಜ್ಞಾನ, ವಿವೇಕ ಮೂರು ಇಲ್ಲದೆ ಇರೋದ್ರಿಂದ ಒಂದು ರಾಖಿಯ ಚಿತ್ರವನ್ನು ಹಾಕುವ ಮೂಲಕ ಶುಭಾಶಯವನ್ನು ಕೋರಿದ್ದಾರೆ. ಒಂದು ವೇಳೆ ಪ್ರಿಯಾಂಕಾ ವಾಡ್ರಾ ಈತನಿಗೆ ಒಂದು ರಾಖಿಯನ್ನು ಕಟ್ಟಿದ್ರೆ ಏನು ಇವ್ರದ್ದೇನು ಗಂಟು ಖರ್ಚಾಗ್ತಿರಲ್ಲ. ಆದರೆ ಈ ಆಚರಣೆಯನ್ನು ಮಾಡಬಾರ್ದು ಅಂತ ಅವರ ಒಳಗಡೆ ಕುದಿತ ಹೇಳ್ತಾ ಇರುತ್ತೆ, ನಾವು ಯಾಕೆ ಅದನ್ನ ಆಚರಿಸ್ಬೇಕು ಅಂತ ಹೇಳ್ತಾ ಇರುತ್ತೆ. ಆದ್ದರಿಂದ ಆ ಕೆಲಸವನ್ನು ಇವರು ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವರ ಇಡೀ ಕುಟುಂಬದವರು ಹಿಂದೂ ಧರ್ಮದ ಹಬ್ಬ ಆಚರಣೆಗಳನ್ನು ನಮ್ಮ ಹಾಗೆ ಮಾಡಿದ್ದನ್ನು ಎಲ್ಲಿಯಾದರೂ ದಯವಿಟ್ಟಿದ್ರೆ ದಯವಿಟ್ಟು ನನ್ನ ಜೊತೆ ಶೇರ್ ಮಾಡಿಕೊಡ್ರಿ, ನಾನು ತಿದ್ದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ನಮಗೆ ಬೇಸರ ಏನು ಅಂತಂದರೆ, ಇಂಥ ಆಷಾಢ ಭೂತ ಭೂತಿಗಳನ್ನು ನಮ್ಮ ಬಹುಸಂಖ್ಯಾತ ಹಿಂದೂಗಳ ರಾಷ್ಟ್ರದಲ್ಲಿ ಪ್ರಮುಖ ಹುದ್ದೆಗಳಲ್ಲಿ ಕೂಡಿಸಬೇಕಾ ಎನ್ನುವಂಥ ಪ್ರಶ್ನೆ. ಇದನ್ನು ಯಾರೂ ಇಲ್ಲಿವರೆಗೂ ಪ್ರಶ್ನೆ ಮಾಡ್ತಿರಲಿಲ್ಲ. ಎಲ್ಲಿವರೆಗೂ ಮಾಡ್ತಿರಲಿಲ್ಲ ಅಂದರೆ, ಎಲ್ಲಿಯವರೆಗೂ ಈ ದೇಶದಲ್ಲಿ ಸೋಷಿಯಲ್ ಮೀಡಿಯಾ ಅನ್ನುವುದು ಇಷ್ಟು ಪ್ರಖರವಾಗಿ ಹೊರಹೊಮ್ತಾ ಇರಲಿಲ್ವೋ, ಎಲ್ಲಿಯವರೆಗೂ ಮುದ್ರಣ ಮಾಧ್ಯಮ ಕೂಡ ಎಲ್ಲೆಲ್ಲೋ ಒಂದು ಎಡಿಷನ್ ಮಾಡಿಕೊಂಡು ಓಡಾಡ್ತಾ ಇರುವಂಥ ದಿನಮಾನಗಳಿದ್ವೋ, ಎಲ್ಲಿವರೆಗೂ ಟೆಲಿವಿಷನ್ ಅನ್ನೋದೇ ಬಂದಿರಲಿಲ್ವೋ, ಅಲ್ಲಿವರೆಗೂ ಇವ್ರದ್ದು ಎಲ್ಲ ಆಟ ಈ ರೀತಿ ಆಟಗಳು ನಡೀತಾ ಇದ್ವು. ಒಂದು ಸಣ್ಣ ಶುಭಾಶಯದ ಸುದ್ದಿಯನ್ನು ಕಳಿಸ್ಬಿಟ್ರೆ ಪೇಪರಲ್ಲಿ ದೊಡ್ಡದಾಗಿ ಬಿಂಬಿತಾಗೋದು. ಯಾವ ರೀತಿ ಆಚರಿಸಿದ್ರು ಅಂತ ನಮಗೇನು ಗೊತ್ತಾಗಬೇಕಾದ ಅಗತ್ಯ ಇರಲಿಲ್ಲ. ಇವತ್ತು ಇವರ ಹಿನ್ನೆಲೆ, ಇವರ ತಾತ ಮುತ್ತಾತ ಅಷ್ಟೇ ಯಾಕೆ, ನೆಹರು ಅವರು VijayalakshmiPandit ಅವ್ರಿಗೆ ರಾಖಿ ಕಟ್ಟಿದ್ದ, ರಾಖಿ VijayalakshmiPandit ಅವ್ರು ಏನಾದರೂ ನೆಹರು ಅವರಿಗೆ ರಾಖಿ ಕಟ್ಟಿದ್ರ, ಅದಕ್ಕೆ ವಿಜಯಲಕ್ಷ್ಮಿ ಪಂಡಿತ್ಗೆ ನೆಹರು ಏನಾದರೂ ಗಿಫ್ಟ್ ಕೊಟ್ಟಿದ್ರ ಅಂತ ಬೇಕಾದರೂ ಮಾಹಿತಿಯನ್ನು ಇವತ್ತಿನ ದಿವಸ ನೀವು ತೆಗಿಬೋದು. ಅಷ್ಟೆಲ್ಲ ಮಾಹಿತಿ ಲಭ್ಯ ಇದೆ ಈಗ. ಹೀಗಿರುವಾಗ ಈ ರೀತಿಯ ನಾಟಕ ಆಡುವವರನ್ನು ನಾವು ಯಾಕೆ ಸಹಿಸಬೇಕು ಅನ್ನುವುದು ನನ್ನ ಮೂಲ ಪ್ರಶ್ನೆ. ಈತ ಹಿಂದೂ ಧರ್ಮದ ಪರಿಪಾಲನೆ ನಾನು ಮಾಡೋದಿಲ್ಲ ಅಂತ ಹೇಳ್ಬಿಡ್ಲಿ ಬಾಯ್ಬಿಟ್ರು, ನಮ್ದೇನು ಅಭ್ಯಂತರ ಇಲ್ಲ. ಸುಳ್ಳು ಹೇಳ್ಕೊಂಡು ಹಿಂದೂ ಧರ್ಮವನ್ನು ವಿಭಜಿಸ್ತಾ, ಜಾತಿಯ ಲೆಕ್ಕಾಚಾರದಲ್ಲಿ ವಿಭಜಿಸ್ತಾ, ನಮ್ಮ ಮಧ್ಯೆ ಬೆಂಕಿ ಇಡ್ತಾ ರಕ್ಷಾಬಂಧನದ ಶುಭಾಶಯ ಕೋರೋದು ಯಾವ ನ್ಯಾಯ ಇದು ಅಂತ ನನ್ನ ಪ್ರಶ್ನೆ. ತಮಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ತುಂಬ ಸವಾಲುಗಳ ಮಧ್ಯೆ, ಹಲವಾರು ಅಪಾಯ ಆತಂಕಗಳ ಮಧ್ಯೆ ನಡೆಸ್ತಾ ಇರುವಂಥ ಅಭಿಯಾನ ನಮ್ಮದು. ದಯವಿಟ್ಟು ನಮ್ಮ ಜೊತೆಯಲ್ಲಿ ರಕ್ಷಾಬಂಧನದ ಶುಭಾಶಯಗಳು ಮತ್ತೊಮ್ಮೆ. ನಮಸ್ಕಾರ.